ಇವತ್ತು ಕಾರವಾರ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿ ಮತ್ತು ರಿಜಿಸ್ಟ್ರಾರ್ ಅವ್ರ ಮೂರು ಜನರಿಗೆ ಇವತ್ತೊಂದು ಲಾಸ್ಟ್ ವಾರ್ನಿಂಗ್ ಒಂದು ಎಚ್ಚರಿಕೆಯ ಮನವಿಯನ್ನು ಕೊಡಕ್ಕೆ ಕಳೆದ ಒಂದು ತಿಂಗಳಿಂದ ಮುಂಡಗೋಡಿನಲ್ಲಿ ನಿರಂತರವಾಗಿ ಪ್ರತಿಭಟನೆಗಳು ಮತ್ತು ಕಂಪ್ಲೇಂಟು ಎಲ್ಲ ಆಗಿದೆ ಆದರೂ ಕೂಡ ಯಾವುದೇ ಕ್ರಮ ತಗೋತಾ ಇಲ್ಲ ಲವ್ ಸಂಬಂಧಪಟ್ಟ ಸಂಬಂಧಪಟ್ಟಾಗೆ ಒಬ್ಬ ಯೂಟ್ಯೂಬರ್ ಫಾಜಾ ಅಂದರೆ ಮುಕ್ಕಳಪ್ಪ ಅಂತ ಹೇಳ್ತಾರೋ ಆ ಹೆಸರು ಕೂಡ ನಾವು ಉಚ್ಚಾರ ಮಾಡೋದೇ ಒಂಥರ ಅಸಹ್ಯ ಇದೆ ಅವನು ಬಹಳ ದೊಡ್ಡ ಜಾಲ ಇದೆ ಬರೀ ಒಂದು ಹುಡುಗಿದಲ್ಲ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಹುಡುಗಿಯರನ್ನು ಪಸಾಯಿಸಿ ಲವಿದೆ ಪಸಾಯಿಸಿ ಬುರ್ಕ ಹಾಕಿಸಿ ಗೋಮಾಂಸ ತಿನ್ನಿಸುವಂಥ ಭ್ರಷ್ಟ ನೀಚ ಕೆಲಸ ಮಾಡ್ತಾ ಇರುವಂಥ ಆ ಖಾಜಾನ ವಿರುದ್ಧ ಈಗಾಗಲೇ ಅವರ ತಾಯಿ ಬಂದಿದ್ದಾರೆ ಇಲ್ಲಿ ಆ ಹುಡುಗಿ ಗಾಯತ್ರಿ ಅಂತೇಳಿ ಆ ಗಾಯತ್ರಿ ಅವರ ತಾಯಿ ಬಂದಿದ್ದಾರೆ ಸೊ ಅವರೇ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾದರೂ ಕೂಡ ಇನ್ನೂ ಅವ್ರಿಗೆ ಯಾವುದೇ ಪ್ರಕ್ರಿಯೆ ಆಗಿಲ್ಲ ಇದು ಒಂದು ಭಾಗ ಇನ್ನು ಎರಡನೇದು ಮದುವೆ ಆಗಿದೆ ರಿಜಿಸ್ಟರ್ ಆಗಿದೆ ಅಂತನ್ನುವಂಥದ್ದು ಒಂದು ಹೇಳಿಕೆ ಕೊಡ್ತಾ ಇದ್ದಾರೆ ಎಲ್ಲ ಬೋಗಸ್ ದಾಖಲೆಗಳನ್ನು ಕೊಟ್ಟಿದ್ದಾರೆ ಎಲ್ಲ ಫೇಕ್ ದಾಖಲೆಗಳನ್ನು ಎಲ್ಲ ದಾಖಲೆಗಳು ಕೂಡ ಡಿ ಸಿ ಅವರಿಗೆ ಎಸ್ ಪಿ ಅವರಿಗೆ ಎಲ್ಲರಿಗೂ ಒಪ್ಪಿಸಿದೆ ಆದರೂ ಕೂಡ ಆ ದಾಖಲೆ ಪ್ರಕಾರ ಏನಾದರೂ ಕ್ರಮ ತಗೊಳ್ಬೇಕು ಅನ್ನೋವಂಥದ್ದು ಎಳ್ಳಷ್ಟು ಅವರು ಇಲ್ಲದೇ ಇದ್ದಿದ್ದರಿಂದ ಇವತ್ತು ನಾವು ಕಾರವಾರ ಜಿಲ್ಲಾಧಿಕಾರಿಗಳಿಗೆ ಎಸ್ ಪಿ ಕಡೆಗೆ ಬರಬೇಕಾಯ್ತು ಅಂತ ಸೊ ಒಂದು ನ್ಯಾಯ ಅನ್ನುವಂಥದ್ದು ಇದೇ ಇಲ್ಲ ನಾವು ಹಿಂದೂ ಹುಡುಗಿಯರ ರಕ್ಷಣೆ ಮಾಡ್ಬೇಕು ಮಾಡಬಾರ್ದು ಹಾಗಾದ್ರೆ ಬೀದಿ ಇಳಿದು ಕಲ್ಲು ತಗೊಂಡೇ ಓಡಾಡಬೇಕಾ ಬೆಂಕಿ ಹಚ್ಚಬೇಕಾ ಒಂದು ಮನವಿ ಒಂದು ಪತ್ರ ಒಂದು ದಾಖಲೆಗೆ ಏನು ಬೆಲೆನೇ ಇಲ್ವಾ ಸೊ ಇದರ ಸಂಬಂಧಪಟ್ಟ ಗಂಭೀರತೆಯನ್ನು ತಿಳ್ಸಗೋಸ್ಕರನೇ ಇವತ್ತು ಬಂದಿದ್ದೀವಿ ನೋಡಿ ಇಂಥ ಫೇಕ್ ಇದೆ ಅಂತಂದ್ರೆ ಅಲ್ಲಿ ರಿಜಿಸ್ಟ್ರ ಸಿಕ್ಕಾಪಟ್ಟೆ ದುಡ್ಡು ತಿಂದು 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 ಇವತ್ತು ಮೂರು ಅಂತಸ್ತಿನ ಕೋಟಿಗಟ್ಲೆ ಇವತ್ತು ಒಂದು ಬಿಲ್ಡಿಂಗ್ ಕಟ್ಟಿ ಕಟ್ಟತಾ ಇದ್ದೀವಿ ಆ ರಿಜಿಸ್ಟರ್ ಸಬ್ ಸಸ್ಪೆಂಡ್ ಆಗಬೇಕು ಯಾಕೆಂದರೆ ಫೇಕ್ ಎಲ್ಲ ದಾಖಲೆಗಳನ್ನು ಫೇಕ್ ಮಾಡಿ ದುಡ್ಡು ತಗೊಂಡು ರಿಜಿಸ್ಟರ್ ಮಾಡಿದ ಬರೀ ಇದು ಒಂದೇ ಅಲ್ಲ ಇಂಥ ಸಾವಿರಾರು ರಿಜಿಸ್ಟ್ರೇಷನ್ ಹುಡುಗಿಯರದು ಮದುವೆಗಳನ್ನು ಮದುವೆಗಳನ್ನು ಮಾಡಿದಂತ ಆ ರಿಜಿಸ್ಟ್ರೆಜಿಸ್ಟ್ರಾರ್ ಇದಲ್ಲ ಅವನು ಅವನು ಅವನ ಮೇಲೂ ಕಂಪ್ಲೇಂಟ್ ಇದೆ ಸೊ ಹಾಗಾಗಿ ನಾನು ಡಿ ಸಿ ಎಸ್ ಪಿ ಮತ್ತು ಆ ರಿಜಿಸ್ಟ್ರಾರ್ಗಿನ ಎಚ್ಚರಿಕೆ ಗಂಟೆ ಕೊಡೋಕ್ಕೆ ಬಂದಿದ್ದೀನಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನು ಮನೆ ಮೀ ನಿಮ್ಮ ಹತ್ರ ಬಂದು ಪ್ರತಿಭಟನೆ ಮಾಡುವಂಥದ್ದಲ್ಲ ನಮ್ಮ ದಾರಿ ನಾವು ಹಿಡಿತೀವಿ ಅದವಾಗಿ ನೀವು ಏನು ಮಾಡ್ತೀರಿ ಮಾಡ್ರಿ ಅಂತ ಒಂದು ಅದು ದಾರಿ ಏನನ್ನೋ ಹೇಳ್ತೀವಿ ಅವನು ಅವ್ರ ಅವಾಗ ಅವಾಗ ತಂತಾನೆ ಗೊತ್ತಾಗುತ್ತೆ ಆ ಮುಕ್ಕಳಪ್ಪ ಅನ್ನುವಂಥವ್ರು ಒದ್ದ ಮುಕಳಿಗೆ ಒದ್ದ ತರ್ತೀವಿ ನಾವು ಯಾಕೆ ಹಿಂದೂ ಹುಡುಗಿಯರು ಏನು ಪುಕಟ ಬಿದ್ದಿದ್ದಾನ ಅವನು ಹೇಳ್ತಾನೆ ಸೊಕ್ಕಿನಿಂದ ಹೇಳ್ತಾನೆ ಮುಸ್ಲಿಂ ಹುಡುಗಿಯರು ದುಡ್ಡು ಕೊಟ್ಟರೆ ಬರೋದಿಲ್ಲ ಹಿಂದೂ ಹುಡುಗಿಯರು ದುಡ್ಡು ಕೊಟ್ಟರೆ ಬರ್ತಾರೆ ಅಂತ ಹೇಳ್ತಾನೆ ಯೂಟ್ಯೂಬ್ನಲ್ಲಿ ಬರೀ ಹಿಂದೂ ಹುಡುಗರನ್ನ ಉಪಯೋಗಿಸ್ಕೊಳ್ತಾ ಅವ್ರು ಅವನದ್ದೊಂದು ಫಾರ್ಮ್ ಹೌಸ್ ಇದೆ ಪೊಲೀಸ್ ಡಿಪಾರ್ಟ್ಮೆಂಟು ಕೂಡ ಸಾಮೀಲಿದೆ ಇದರಲ್ಲಿ ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ ನಿಮ್ಮ ನಿಮ್ಮ ಮನೆಯಲ್ಲಿದ್ದಂಥ ಹೆಣ್ಮಕ್ಕಳ ಎತ್ಕೊಂಡು ಹೋದಾಗ ನಿಮಗೆ ಗೊತ್ತಾಗತ್ತೆ ಯಾರ್ದೋ ಯಾರ್ದೋ ಹೆಣ್ಮಕ್ಕಳನ್ನು ತಗೊಂಡು ಹೋದಾಗ ನೀವು ಮಜಾ ನೋ ಮಜಾ ಮಾಡ್ತೀರಿ ನಿಮ್ಮ ಮನೆಯಲ್ಲಿದ್ದಂಥ ಹೆಂಡತಿ ನಿಮ್ಮ ಹೆಣ್ಮಕ್ಕಳನ್ನು ತಗೊಂಡು ಹೋದಾಗ ಆವಾಗ ನಮ್ಮ ನೆನಪಾಗುತ್ತೆ ಶ್ರೀರಾಮ ಸೇನೆ ಹಿಂದೂ ಸಂಘಟನೆ ನೆನಪಾಗತ್ತೆ ನಿಮಗೆ ಇಂಥ ಮುಕ್ಕಳಪ್ಪಗಳು ನಿಮಗೆ ಬೆನ್ನು ಹತ್ತಿದಾಗ ಗೊತ್ತಾಗುತ್ತೆ ಅಂಥ ಎಚ್ಚರಿಕೆ ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಸಾಮೀಲಿದೆ ಅಂತನ್ನುವಂಥದ್ದು ಹೇಳ್ತೀನಿ ಅಲ್ಲಿ ಸಿ ಪಿ ಐ ಉದ್ದಾಟತನದಿಂದ ಮಾತಾಡ್ತಾ ಇದ್ದಾರೆ ಸಿ ಪಿ ಐ ಯಾವುದೇ ರೀತಿಯ ಕ್ರಮ ತಗೊಳ್ಳದೆ ಅವ್ರ ಕಡೆಯಿಂದ ದುಡ್ಡು ತಗೊಂಡಿದ್ದಾರೆ ಅಂತನ್ನುವಂಥದ್ದು ಹೇಳ್ತೀನಿ ನಾನು ಸೊ ಅಂಥ ಇವತ್ತು ಅಲ್ಲಿಯ ಐ ಒ ಯಾರಿದ್ದಾರೆ ಸಿ ಪಿ ಐ ಯಾರಿದ್ದಾರೆ ಅವರನ್ನು ಬದಲಾಯಿಸಬೇಕು ಮತ್ತು ಮದುವೆ ರಿಜಿಸ್ಟರ್ ಆಗಿದ್ದನ್ನು ರದ್ದು ಮಾಡಬೇಕು ರಿಜಿಸ್ಟಾರನ್ನು ಸಸ್ಪೆಂಡ್ ಮಾಡಬೇಕು ಮತ್ತು ಕಂಪ್ಲೇಂಟ್ ಪ್ರಕಾರ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ಈ ಸಂದರ್ಭದಲ್ಲಿ ಅಭಿಪ್ರಾಯ ಸರ್ ನೀವು ಇಷ್ಟು ಹೋರಾಟ ಮಾಡ್ತಾ ಇದ್ದೀರಿ ಆ ಹುಡುಗಿ ನೋಡಿದರೆ ನಾವು ಪಿ ಕೆ ಮದುವೆ ಆಗಿದ್ದೇವೆ ನಮ್ಮದು ನಮ್ಗೆ ತೊಂದರೆ ಕೊಡಬೇಡಿ ಅಂತ ಹೇಳ್ತಿದ್ದಾರೆ ಅದು ವ್ಯವಸ್ಥಿತವಾಗಿ ಒತ್ತಾಯ ಬ್ಲ್ಯಾಕ್ ಮೇಲ್ ಆಮಿಷ ಇದನ್ನೆಲ್ಲ ಬಂದು ಅವಳ ಮೇಲೆ ಪ್ರಯೋಗ ಮಾಡಿದ ಬ್ಲ್ಯಾಕ್ ಮ್ಯಾಜಿಕ್ಕೂ ಮಾಡಿದ ಸೊ ಇದರಿಂದ ಎಲ್ಲ ಆಗಿದೆ ಆಯಿತು ಅವರು ಒಪ್ಪಿಗೆ ತೊಗೊಂಡೇ ಮದುವೆ ಆಗಿದ್ದಾರೆ ಅಂತ ಅಂದ್ಕೊಳ್ಳೋಣ ಅವರು ಒಪ್ಪಿಗೆ ಮದುವೆ ಆಗಿದಂಥ ಒನ್ ಸಿಕ್ಸ್ಟಿ ಫೋರ್ ಏನು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅದಕ್ಕಿಂತ ಮುಂಚೆ ಎಫ್ ಐ ಆರ್ ಆಗಿದೆ ಆ ಎಫ್ ಐ ಆರ್ನಲ್ಲಿ ಯಾವ ಸೆಕ್ಷನ್ಗಳನ್ನು ಹಾಕಬೇಕು ಅದನ್ನೂ ಹಾಕಿಲ್ಲ ಬಚಾವ್ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ ಮುಸ್ಲಿಮ್ ಅಂದ್ಕೂಡೇ ಬಚಾವ್ ಮಾಡ್ತಾರೆ ಮುಸ್ಲಿಮ್ ಅಂದ ಕೂಡಲೇ ಹಿಂದೂ ಸರಿತಾರೆ ಇದೇ ಹಿಂದೂ ಆಗಿದ್ದರೆ ಇದೇ ಹಿಂದೂ ಹುಡುಗ ಮುಸ್ಲಿಮ್ ಹುಡುಗಿ ಆಗಿದ್ದರೆ ಇಷ್ಟೊತ್ತಿಗೆ ಏನೋ ಏನೇನು ಆಗ್ತಿತ್ತು ಎಲ್ಲ ತಾಳ್ಮೆ ರೀ ನಮ್ಮ ಹಿಂದೂ ಹುಡುಗಿಯರೇನು ಬೀದಿಗೆ ಬೀದಿಗೆ ಬಿದ್ದಿದಾರ ನಾವು ರಕ್ಷಣೆ ಮಾಡೋ ಅದು ಯಾವುದೇ ತುತ್ತು ತುದಿಯಲ್ಲಿ ಹೋದರೂ ಕೂಡ ನಾವು ಹಿಂದೂ ಹುಡುಗಿಯರ ರಕ್ಷಣೆಗೋಸ್ಕರ ನಾವಿರೋ ಇರೋದು ಮಾಡೋರು ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಈ ನಡುವೆ ಪ್ರಿಯಾಂಕರ್ಜಿ ಅವರು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಅಂತ ನೋಡಿ ಇವತ್ತು ನಾನು ಆರ್ ಎಸ್ ಎಸ್ ಮುದ್ದು ಬಂದ ನಾನು ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕನ ಆ ಸಂಘದ ಸಂಸ್ಕಾರದಿಂದನೇ ಬೆಳೆದಂಥವು ನಾವು ಇವತ್ತು ನನ್ನಲ್ಲಿ ಏನಾದರೂ ಒಳ್ಳೆಯದು ನ ಏನಾದರೂ ಇದ್ದರೆ ಅದು ಸಂಘದ ಸಂಸ್ಕಾರದ ಮೂಲಕವೇ ಇದೆ ಅಂತನ್ನೋದು ಹೆಮ್ಮೆಯಿಂದ ನಾನು ಹೇಳ್ತೇನೆ ನನ್ನ ಹಾಗೆಯೇ ಕೋಟ್ಯಾಂತರ ಜನರನ್ನು ತಯಾರು ಮಾಡಿದಂಥ ಆರ್ ಎಸ್ ಎಸ್ ಅದಕ್ಕೆ ನೂರು ವರ್ಷ ಆಯಿತು ಪ್ರಿಯಾಂಕಾ ಖರ್ಗೆ ಅವರೇ ನೂರು ವರ್ಷದ ಆರ್ ಎಸ್ ಎಸ್ ಹುಕ್ಕಟೆ ಅಲ್ಲ ನಿಮ್ಮದು ಕಾಂಗ್ರೆಸ್ಸು ನೂರ ಮೂವತ್ತು ವರ್ಷ ಆಯಿತು ಹಾಳಾಗಿ ಹೋಳಾಗಿ ದೇಶವನ್ನು ಹಾಳು ಮಾಡಿದಂಥ ಆ ರೀತಿಯ ಆರ್ ಎಸ್ ಎಸ್ ಎಲ್ಲೂ ಯಾವುದನ್ನು ಮಾಡಿಲ್ಲ ಇವತ್ತು ಬಿ ಕೆ ಹರಿಪ್ರಸಾದ್ ಹೇಳ್ತಾರೆ ತಾಲಿಬಾನ್ ಅಂತ ಹೇಳ್ತಾರೆ ತಾಲಿಬಾನ್ ಅಂತಂದರೆ ಏನಾದರೂ ಗೊತ್ತಿದೆಯಾ ನಿಮಗೆ ಹರಿಪ್ರಸಾದ್ ಅವರೇ ತಾಲಿಬಾನ್ ಅಂತನ್ನುವಂಥದ್ದು ಏನಾದರೂ ಅರ್ಥ ಇದೆ ನಿಮಗೆ ಆರ್ ಎಸ್ ಎಸ್ಗೆ ತಾಲಿಬಾನ್ ಹೋಲಿಸ್ತೀರಿ ನೀವು ನನಗೆ ಬಿಗಿ ಹಿಡಿದು ಮಾತಾಡಿ ಆರ್ ಎಸ್ ಎಸ್ ಅಂದರೆ ಏನಂತ ತಿಳ್ಕೊಂಡಿದ್ದಾರೆ ನೂರು ವರ್ಷ ಬಾಳೆ ಬಾಳಿದೆ ಅದು ಜನರ ಮನ್ನಣೆ ತಗೊಂಡಿದೆ ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಆರ್ ಎಸ್ ಎಸ್ನಲ್ಲಿ ಮನ್ನಣೆ ಕೊಟ್ಟಿದ್ದರಿಂದನೇ ಹಾಳಾಗದೆ ಹೋಳಾಗದೆ ಇವತ್ತು ನಿರಂತರವಾಗಿ ಕೆಲಸ ಮಾಡ್ತಾ ಇರುವಂತಹ ಏಕೈಕ ಏತರ ಸಂಸ್ಥೆ ಅಂತಂದರೆ ಅದು ಆರ್ ಎಸ್ ಎಸ್ ಬರೀ ನಮ್ಮ ದೇಶದಲ್ಲ ಸುಮಾರು ಎರಡು ನೂರ ಐವತ್ತು ದೇಶಗಳಲ್ಲಿ ಕೆಲಸ ಮಾಡ್ತಾ ಇದೆ ಸೊ ಇವತ್ತು ನೀವು ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು ಆರ್ ಎಸ್ ಎಸ್ ಸರ್ಕಾರಿ ಇದರಲ್ಲಿ ಕೆಲಸ ಮಾಡಬಾರ್ದು ಬೇಕಾದಷ್ಟು ನೀವು ಬ್ಯಾನು ನಿಮ್ಮ ನಿಮ್ಮ ನಿರ್ಬಂಧನೆಗಳನ್ನು ಹಾಕಿದರೂ ಕೂಡ ಆರ್ ಎಸ್ ಎಸ್ ಒಂದು ಆನೆ ಇದ್ದ ಹಾಗೆ ನಿಮ್ಮ ಬಗೊಳ್ಳುವಿಕೆಯಿಂದ ಈ ನಾಯಿಗಳ ಬಗೊಳ್ಳುವಿಕೆಯಿಂದ ಏನು ಆನೆ ಬಗ್ಗುವುದಿಲ್ಲ ಆನೆ ಹೆಗ್ಗುವುದಿಲ್ಲ ಆನೆ ಕೊಗ್ಗುವುದಲ್ಲ ಆನೆ ನಿರಂತರವಾಗಿ ಕೆಲಸ ಮಾಡ್ತಾ ಹಾಗೆ ಆರ್ ಎಸ್ ಎಸ್ ತನ್ನ ಕಾರ್ಯವನ್ನು ದೇಶಭಕ್ತಿಯನ್ನು ಶಿಸ್ತನ್ನು ನಾಗರಿಕರನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದೆ ಮತ್ತು ನಾನು ಹೇಳೋದು ನಿಮಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂಥವ್ರನ್ನ ಬ್ಯಾನ್ ಮಾಡುವಂಥ ನಿಮ್ಮ ಶಬ್ದ ನಿಮ್ಮ ಬಾಯಿಂದ ಬರುವುದಿಲ್ಲ ಭಾರತ್ ಮಾತಾಕಿ ಜಯ್ ಅಂತ ಹೇಳಿದರೆ ಇವ್ರನ್ನ ಬ್ಯಾನ್ ಮಾಡಿ ಅಂತ ಹೇಳ್ತೀರಿ ಯಾವ ಮಟ್ಟಕ್ಕೆ ಬಂದಿದ್ದೀರಿ ನೀವು ವಿಧಾನಸೌಧದಲ್ಲೇ ನೇರವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಇವತ್ತಿನ ತನಕ ಯಾವುದೇ ಕ್ರಮ ಆಗಿಲ್ಲ ಕರ್ನಾಟಕದಲ್ಲೇ ಮೂವತ್ತೆರಡು ಕಡೆಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದರೆ ಇವತ್ತಿನ ತನಕ ಕ್ರಮ ಆಗಿಲ್ಲ ಅವ್ರನ್ನ ಬ್ಯಾನ್ ಮಾಡಿ ಅಂತ ಹೇಳುವಂಥ ಧೈರ್ಯ ಇಲ್ಲ ನಿಮಗೆ ಯಾಕೆ ವೋಟ್ ಬ್ಯಾಂಕ್ ತುಷ್ಟೀಕರಣ ಮುಸ್ಲಿಂ ಓಟ್ ನೀವು ಬದುಕ್ತಾ ಇದ್ದೀರಿ ಸೊ ಕಾಂಗ್ರೆಸ್ ಇದೇ ರೀತಿಯ ಆರ್ ಎಸ್ ಎಸ್ ಇನ್ನ ಬೈಯುವಂಥ ಪ್ರಕ್ರಿಯೆ ಏನಾದರೂ ಮುಂದುವರೆದರೆ ಸರ್ವನಾಶ ಆಗ ಹೋಗ್ತೀರಿ ಅಂತವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಇವರು ਇਹ ਮੁੰਡਾ ਕੋਹਦਾ ਨਾ ਬੜੀ ਮੁੰਡਾ ਅੱਗੇ ਆਕਦਾ